ನಾಡಿನಾದ್ಯಂತ ವೈಕುಂಠ ಏಕಾದಶಿಯ ಸಂಭ್ರಮ ಸಡಗರ ಮನೆ ಮಾಡಿದೆ. ಹಲವು ದೇವಾಲಯಗಳು ಸದ್ಭಕ್ತರಿಂದ ತುಂಬಿ ತುಳುಕುತ್ತಿವೆ. ಇತ್ತ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ರಾಜನಗರದಲ್ಲಿರುವ ಶ್ರೀ ಕಾಶಿ ಮಠ ವೆಂಕಟರಮಣ ದೇವಸ್ಥಾನದಲ್ಲಿಯೂ ಶನಿವಾರ ವೈಕುಂಠ ಏಕಾದಶಿಯ ಸಂಭ್ರಮ ಮುಗಿಲು ಮುಟ್ಟುವಂತಾಗಿತ್ತು. ಬೆಳಗ್ಗೆಯಿಂದಲೇ ವಿವಿಧ ಧಾರ್ಮಿಕ ಕೈಂಕರ್ಯಗಳು ದೇಗುಲದಲ್ಲಿ ನೆರವೇರಿದವು. ಏಕಾದಶಿಯ ನಿಮಿತ್ತ ಅತ್ಯಂತ ಸುಂದರವಾಗಿ ಶೃಂಗಾರಗೊಂಡಿದ್ದ ದೇಗುಲ ನೋಡುಗರ ಕಣ್ಮನ ಸೆಳೆಯುವಂತಿತ್ತು. ಜೊತೆಗೆ ವೆಂಕಟೇಶ್ವರನ ವಿಗ್ರಹವೂ ಕೂಡ ಸುಂದರವಾಗಿ ಸಿಂಗರಿಸಿದ್ದರಿಂದಾಗಿ ದೇಗುಲದೆಲ್ಲೆಡೆ ಒಂದು ವಿಭಿನ್ನ ಅನುಭೂತಿ ಮೂಡುವಂತಾಗಿತ್ತು. ಹೀಗಾಗಿ ದರ್ಶನ ಭಾಗ್ಯಕ್ಕಾಗಿ ಆಗಮಿಸಿದ್ದ ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು. ಈ ದಿನ ವೈಕುಂಠದ ಬಾಗಿಲು ತೆರೆಯುತ್ತದೆ ಎಂಬ ನಂಬಿಕೆ ಇದ್ದು, ವೆಂಕಟೇಶ್ವರ, ಶ್ರೀನಿವಾಸ, ವಿಷ್ಣು ದೇವರ ದರ್ಶನ ಪಡೆದು ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ಭಾವನೆ ಭಕ್ತರಲ್ಲಿದೆ. ಹೀಗಾಗಿ ಈ ದಿನ ಹುಬ್ಬಳ್ಳಿಯೂ ಸೇರಿದಂತೆ ಸುತ್ತಮುತ್ತಲ ಪ್ರದೇಶದ ನೂರಾರು ಭಕ್ತರು ಬೆಳಗ್ಗೆಯಿಂದಲೇ ದರ್ಶನಕ್ಕಾಗಿ ಆಗಮಿಸುತ್ತಿದ್ದರು.
ಎಲ್ಲ ವೀಕ್ಷಕರಿಗೂ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಹುಬ್ಬಳ್ಳಿಯ ಶ್ರೀ ಕಾಶಿಮಠ ವೆಂಕಟರಮಣ ಟೆಂಪಲಲ್ಲಿ ವರ್ಷಂಪ್ರತಿ ನಡೆಯುವಂಥ 8 ವರ್ಷದಿಂದ ಸತತವಾಗಿ ನಾವು ವಿಜೃಂಭಣೆಯಿಂದ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಎಲ್ಲ ಭಕ್ತಾದಿಗಳಿಗೆ ಹುಬ್ಬಳ್ಳಿ, ಧಾರವಾಡ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಜನರು ಬಂದು ವೀಕ್ಷಿಸುವಂಥ ಒಂದು ದೊಡ್ಡ ಕಾರ್ಯಕ್ರಮ ಇದು. ಇಲ್ಲಿ ನಾವು ಸಾಧಾರಣವಾಗಿ 10ರಿಂದ 12 ಸಾವಿರ ಜನ ಸೇರ್ತಾರೆ. ಇದರಲ್ಲಿ ವಿಶೇಷತೆ ಏನು ಅಂತೇಳಿದರೆ, ಈ ಏಕಾದಶಿಯ ದಿನ ಯಾರು ಭಕ್ತರು ಬಂದು ಆ ವೆಂಕಟರಮಣನ ದರ್ಶನ ಮಾಡ್ತಾರೋ ಅವರಿಗೆ ವೈಕುಂಠ ಪ್ರಾಪ್ತಿ ಆಗ್ತದೆ ಅನ್ನೋ ವೈಷ್ಣವ ಸಂಪ್ರದಾಯದಲ್ಲಿ ನೇಮಿಸಿದಂಥ ಕ್ರಮ. ಆ ಪ್ರತೀತವಾಗಿ ನಮ್ಮ ಗುರುಗಳಾದ ಶ್ರೀ ಸಂಯಮೇಂದ್ರ ತೀರ್ಥ ಸ್ವಾಮಿಗಳವರ ಆದೇಶಾನುಸಾರ ಪ್ರತಿ ವರ್ಷಂ ಪ್ರತಿ ನಾವು ಈ ಆಷಾಢ ಏಕಾದಶಿಯನ್ನು ಭಾರಿ ಹುಬ್ಬಳ್ಳಿಯಲ್ಲಿ ಒಂದು ವಿಶೇಷವಾಗಿ ಆಚರಿಸ್ತಾ ಇದ್ದೇವೆ.
ಇನ್ನು ವೈಕುಂಠ ಏಕಾದಶಿಯ ನಿಮಿತ್ತ ಭಕ್ತರು ದರ್ಶನದ ಜೊತೆ ಜೊತೆಗೆ ಸೇವಾ ಕಾರ್ಯದಲ್ಲಿಯೂ ತೊಡಗಿದ್ದರು. ಸ್ವ ಇಚ್ಛೆಯಿಂದ ದೇಗುಲದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡಿದ್ದರು. ಇನ್ನು ಈ ವಿಶಿಷ್ಟ ದಿನದಂದು ಬೆಳಗ್ಗೆಯಿಂದಲೂ ದೇಗುಲದಲ್ಲಿ ನಡೆದ ಧಾರ್ಮಿಕ ಕೈಂಕರ್ಯಗಳು ಕುರಿತಾಗಿ ಸ್ಥಳೀಯರು ಮಾಹಿತಿಯನ್ನು ಹಂಚಿಕೊಂಡರು.
ನಾವಿಲ್ಲಿ ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೇವೆ. ಸುಮಾರು 15-20 ವರ್ಷ ತನಕ ಮಾಡ್ತಾ ಇದ್ದೇವೆ ಇದನ್ನು. ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ನಮ್ಮದು ವಾಲಂಟಿಯರ್ ಸೇವಾ ಇದೆ. ಪ್ರತಿಯೊಬ್ಬರಿಗೂ ಲಡ್ಡು ವಿತರಣೆ ಮತ್ತು ಪ್ರಸಾದ ನಾವು ಇಲ್ಲಿ ಕೊಡ್ತೀವಿ. ಭಜನೆ ಸೇವಾ ಎಲ್ಲ ಚೆನ್ನಾಗಿ ನಡೀತದೆ. ಮಧ್ಯಾಹ್ನ ಸುಮಾರು 1-1:30 ಗಂಟೆ ಮತ್ತು ಸಂಜೆ 8:30 ಗಂಟೆ ಭಜನೆ ಸಹ ಇರ್ತದೆ, ಆರತಿ ಸಹ ಆಗುತ್ತೆ. ಬೆಳಗಿಂದ ಇಲ್ಲಿ ನಾವು ಪ್ರತಿಯೊಬ್ಬರು ಒಂದು ಪ್ರಸಾದ ವಿತರಣೆ ಅಂತಂದರೆ ಈಗ ಹಣಕಾಯಿ ಇದೆ, ಆಮೇಲೆ ತೈಲ ಸೇವೆ ಇದೆ, ನಿತ್ಯ ಸೇವೆ ಇದೆ, ಆಮೇಲೆ ಅನ್ನ ಸಂತರ್ಪಣೆ ಸೇವೆ, ಈ ಥರ ಸೇವೆಗಳೆಲ್ಲ ಇದ್ದಾವೆ. ಭಜನೆ ಸಹ ನಡೀತಾ ಇದೆ. ಬೇರೆ ಕಡೆಯಿಂದ ಬಂದವರೆಲ್ಲ ಭಜನೆ ಸಹ ಮಾಡ್ತಾ ಇದ್ದಾರೆ ಇಲ್ಲಿ.
ಶನಿವಾರ ಇದ್ದದ್ರಿಂದ ಬಹಳ ಮಂದಿ ಬರ್ತಾ ಇದ್ದಾರೆ. ಒಂದು 10-15 ಸಾವಿರದ ಮೇಲೆ ಬರ್ತಾರೆ. ಇಲ್ಲಿ ಬಂದವರಿಗೆ ಉಂಡೆ, ಲಡ್ಡು ಮತ್ತು ಬೇರೆ ಬೇರೆ ಪ್ರಸಾದ, ಒಂದೊಂದು ಥರದ ಪ್ರಸಾದ ಇದೆ. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ 7 ಗಂಟೆಗೆ ಓಪನ್ ಆಗಿತ್ತಿದು.
ಸಾಯಂಕಾಲ 9 ಗಂಟೆ ತನಕ ಇರ್ತದೆ. ಏನು ಹಾಂ, ಎಲ್ರಿಗೂ ಬಂದವರಿಗೆ ನಾವು ಪ್ರಸಾದ ಕೊಟ್ಟೇ ಕಳಿಸ್ತೇವೆ.
ಒಟ್ನಲ್ಲಿ ಇಂದು ನಾಡಿನಾದ್ಯಂತ ವೈಕುಂಠ ಏಕಾದಶಿ ಸಂಭ್ರಮ ಮನೆ ಮಾಡಿದ್ದು, ಈ ಹಿನ್ನೆಲೆ ಆಸಕ್ತರು ಭಕ್ತಿ ಭಾವದಿಂದ ವೆಂಕಟರಮಣ ದರ್ಶನ ಪಡೆದು ಭಕ್ತಿ ಭಾವದಿಂದ ಲೀನರಾದರು. ಕ್ಯಾಮ್ರಾ ಪರ್ಸನ್ ಸಮೀರ್ ಜೊತೆ ನವೀನ್ ಸುಗಂಧಿ, 9 live news, Hubballi.